ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಗುವಿನ ದಿನಾಚರಣೆ. ಹಾಗಾಗಿ ತಲೆಯಲ್ಲಿರೋ ಎಲ್ಲ ಟೆನ್ಷನ್ಗಳನ್ನು ಸೈಡಿಗಿಡಿ, ನಮ್ಮ ಮನೋರಂಜನಾ ಕ್ವಿಝನ್ನು ಅಟೆಂಡ್ ಮಾಡಿ, ಮೈಂಡ್ ರಿಲ್ಯಾಕ್ಸ್ ಆಗಿ. ನಿಮ್ಮ ಮೊದಲ ಪ್ರಶ್ನೆ, ಕೆಲವು ಕ್ರಿಕೆಟ್ ಆಟಗಾರರು ಎಂದಿಗೂ ಬೆವರು ಸುರಿಸುವುದಿಲ್ಲ ಏಕೆ? ಏಕೆಂದರೆ ಅವರಿಗೆ ತುಂಬ ಫ್ಯಾನ್ಸ್ಗಳು ಇದ್ದಾರೆ. ಎರಡನೇ ಪ್ರಶ್ನೆ, ಯಾವಾಗಲೂ ಬಳಸುತ್ತಿರುವುದು ಆದರೆ ಎಂದಿಗೂ ಬಾರದಿರುವುದು ಯಾವುದು? ಉತ್ತರ, ನಾಳೆ. ಮೂರನೇ ಪ್ರಶ್ನೆ, ನೀವು ನೀಲಿ ಸಮುದ್ರಕ್ಕೆ ಕೆಂಪು ಕಲ್ಲನ್ನು ಎಸೆದರೆ ಅದು ಏನಾಗುತ್ತದೆ? ಉತ್ತರ, ಅದು ತೇವವಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಯಾವುದನ್ನು ಮುರಿಯಬಹುದು ಆದರೆ ಎಂದಿಗೂ ಹಿಡಿದಿಟ್ಟುಕೊಳ್ಳಲಾಗುವುದಿಲ್ಲ? ಉತ್ತರ, ನಂಬಿಕೆ. ಪ್ರಶ್ನೆ 5, ಇದು ಪ್ರಪಂಚದಾದ್ಯಂತ ಹೋಗುತ್ತದೆ ಆದರೆ ಯಾವಾಗಲೂ ಒಂದು ಮೂಲೆಯಲ್ಲಿ ಉಳಿಯುತ್ತದೆ. ಇದು ಏನು? ಉತ್ತರ, ಅಂಚೆ ಚೀಟಿ. ಪ್ರಶ್ನೆ 6, ಯಾವುದು ಕೆಳಗೆ ಬರುತ್ತದೆ ಮತ್ತೆ ಅದು ಎಂದಿಗೂ ಮೇಲಕ್ಕೆ ಹೋಗುವುದಿಲ್ಲ? ಉತ್ತರ, ಮಳೆ. ಪ್ರಶ್ನೆ 7, ನಾನು ಸ್ನಾನ ಮಾಡುವಾಗಲೆಲ್ಲ ಚಿಕ್ಕದಾಗುತ್ತೇನೆ, ಹಾಗಾದರೆ ನಾನು ಯಾರು? ಉತ್ತರ, ಸೋಪು. ಪ್ರಶ್ನೆ 8, ನಿಮಗೆ ಸೇರಿದ್ದು ಆದರೆ ಇತರರು ಹೆಚ್ಚಾಗಿ ಬಳಸುತ್ತಾರೆ, ಅದು ಯಾವುದು? ಉತ್ತರ, ನಿಮ್ಮ ಹೆಸರು. ಪ್ರಶ್ನೆ 9, ಎಲ್ಲ ನಿಘಂಟಿನಲ್ಲೂ ಯಾವ ಒಂದು ಪದವನ್ನು ತಪ್ಪಾಗಿ ಬರೆಯಲಾಗಿದೆ? ಉತ್ತರ, ತಪ್ಪಾಗಿ ಎಂಬ ಪದ. ಪ್ರಶ್ನೆ 10, ಒಂದು ಕಣ್ಣಿದ್ದರೂ ನೋಡದಿರುವುದು ಯಾವುದು? ಉತ್ತರ, ಸೂಜಿ. ಪ್ರಶ್ನೆ 11, ಯಾವುದು ಮೇಲಕ್ಕೆ ಹೋಗುತ್ತದೆ ಆದರೆ ಎಂದಿಗೂ ಕೆಳಗಿಳಿಯುವುದಿಲ್ಲ? ಉತ್ತರ, ನಿಮ್ಮ ವಯಸ್ಸು. ಪ್ರಶ್ನೆ 12, ಯಾವಾಗಲೂ ನಿಮ್ಮ ಮುಂದೆಯೇ ಇರುತ್ತದೆ ಆದರೆ ನಿಮಗೆ ಕಾಣಿಸದೇ ಇರುವುದು ಏನು? ಉತ್ತರ, ನಿಮ್ಮ ಭವಿಷ್ಯ. ಪ್ರಶ್ನೆ 12, 50 ಅಡಿ ಏಣಿಯಿಂದ ಬಿದ್ದ ಹುಡುಗಿಗೆ ಗಾಯವಾಗಲಿಲ್ಲ ಏಕೆ?
ಉತ್ತರ: ಅವಳು ಕೊನೆಯ ಮೆಟ್ಟಿಲಿನಿಂದ ಬಿದ್ದಳು. ಪ್ರಶ್ನೆ 14: ಮೀನುಗಳು ಭಯಪಡುವ ದಿನ ಯಾವುದು? ಉತ್ತರ: ಫ್ರೈಡೇ. ಪ್ರಶ್ನೆ 15 ಹಾಗೂ ಕೊನೆಯ ಪ್ರಶ್ನೆ: ತಲೆಯ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು? ಉತ್ತರ: ಹೇನು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.